Hi friends, welcome to Shobha Ladies Fashion. Friends, ಇವತ್ತು ಪಾರ್ಟ್ 2ನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ನೋಡಿ, ಎಲ್ಲರೂ ಕೂಡ ಡ್ಯಾನ್ಸ್ ಆಡ್ತಾಯಿದ್ದಾರೆ. ಹಾಗೆ ತುಂಬ ಬೇಜಾರು ಕೂಡ ಆಯಿತು, ಯಾಕಂದರೆ ಅರ್ಧ ದಾರಿಯಲ್ಲಿ ಬಸ್ ಕೆಟ್ಟೋಗಿ ನಮ್ಮ ಪಾಡು ಯಾಕೆ ಹೇಳ್ತೀರಾ ನೋಡಿ. ಇದೊಂದು ತುಂಬ ಬೇಜಾರಾಯಿತು. ಹಾಗೆ ಟೈಮ್ ಕೂಡ ತುಂಬ ವೇಸ್ಟ್ ಆಯಿತು ಅನ್ನಿಸ್ತು. ತುಂಬ ಪ್ಲೇಸಸ್ ನೋಡೋದಕ್ಕೆ ಆಗಲಿಲ್ಲ. ನೋಡಿ, ಹೈವೇ ರೋಡಲ್ಲಿ ಸ್ಟಾಪ್ ಆಗಿಬಿಟ್ಟಿತ್ತು. ಏನೋ ವೈರ್ ಏನೋ ಸುಟ್ಟೋಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಎಲ್ಲರೂ.
ಹಾಗೆ ಈ ಬಸ್ಸು ರೆಡಿ ಮಾಡೋದಕ್ಕೆ ಈಗ ಸದ್ಯಕ್ಕೆ ಟೈಮ್ ಸಾಕಾಗಲ್ಲ, ಮತ್ತು ಸಾಯಂಕಾಲ ಆಗುತ್ತೆ ರೆಡಿ ಆಗೋ ಅಷ್ಟರಲ್ಲಿ ಅಂತೇಳಿ ನಮಗೆ ಬೇರೆ ಬಸ್ನ ಅರೇಂಜ್ ಮಾಡಿಕೊಟ್ರು ಅವರು. ಹಾಗಾಗಿ ನಾವು ಆ ಬಸ್ ಬರೋ ಅಷ್ಟರಲ್ಲಿ ನಾಷ್ಟ ಮಾಡ್ಕೊಬಿಡೋಣ, ಮತ್ತೆ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳಿ ಇಲ್ಲೇ ನಾಷ್ಟ ಕೂಡ ಮಾಡ್ಕೊಂಡ್ವಿ.
ನಮ್ಮ ಅಜ್ಜ ಸೊಂಟ ನೋವು ಬಂದೈತೆ ನೋಡಿ, ಮಲ್ಕೊಂಡಿದ್ದಾರೆ.
ಹಾಗೆ ಮನೆಯಿಂದನೇ ಎಲ್ಲರೂ ಒಂದೊಂದು ಅಡುಗೆ ಮಾಡ್ಕೊಂಡು ಬಂದಿದ್ದರು. ಹಾಗಾಗಿ ರೋಡಲ್ಲೇ ಕುತ್ಕೊಂಡು ಊಟ ಮಾಡಿದ್ವಿ, ತುಂಬ ಖುಷಿ ಆಯಿತು. ಇದೊಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅನ್ನಿಸ್ತು. ಹಾಗೆ ಇಲ್ಲಿ ಪೊಲೀಸವರು ಬಂದು ಹೈವೇ ರೋಡಲ್ಲಿ ಬಸ್ ನಿಲ್ಲಿಸಿದ್ದೀರಾ ಅಂದ್ಬಿಟ್ಟು ಸ್ವಲ್ಪ ಜೋರು ಜೋರಾಗಿ ಮಾತಾಡ್ತಾಯಿದ್ರು ಡ್ರೈವರ್ ಹತ್ರ. ಆದರೆ ಈ ಥರ ಆಗುತ್ತೆ ಅಂತ ಯಾರಿಗೆ ಗೊತ್ತು ಅಲ್ವಾ, ಏನು ಮಾಡೋದಕ್ಕಾಗಲ್ಲ. ಈ ಥರ ಒಂದೊಂದು ಟೈಮ್ ಆಗೇ ಆಗುತ್ತೆ, ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೆ.
ಇಲ್ಲಿ ಅಂತೆ,
ಗಿಲ್ಲಿ ಗಿಲ್ಲಿ ಅಂತೆ.
కాదಳಿనా నన్నంతా ఇన్స్టాల్ చేసుకొని వీడియోలు వేసుకుంటారు. నాకు పేమెంట్ ఏదో ఛానల్ అయితే ಅದು ಒಂದೊಂದು ವರ್ಡ್ ಬರ್ತಾ ಇಲ್ಲ. ಅದು ಹೇಳಕ್ ಬಂದ್ಮೇಲೆ ಓಪನ್ ಮಾಡ್ತೀನಿ ಎಲ್ಲ.
ಝೂಮಲ್ಲಿ ಇಟ್ಕೊಂತೀವಿ ನಾವು.
ಅವ್ರು ನೋಡಿ ಸಬ್ಸ್ಕ್ರೈಬರ್.
ಹಾ, చెప్పు.
ఏం చెప్పాలా?
ఇదేమో చెప్తా అంటు కదా.
కేమన్నా
ఏమో యాదో యూట్యూబ్ ఛానల్ ఓపెన్ చేస్తానంట కదా, చెప్పు.
YouTube channel Bunny ladies YouTube channel.
పేరు చెప్పు. ಉಮಕ್ಕ ಅವ್ರು ನಾಳೆ ಚಾನಲ್ ಓಪನ್ ಮಾಡ್ತಾರೆ, ಕೇಳಿಸ್ಕೊಳ್ಳಿ ಅವ್ರ ಚಾನಲ್ ಹೆಸರು. ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಬಿಡಿ.
ಅದು ಕರೆಕ್ಟ್, ಅವಳು ಹೇಳ್ತಾ ಇದ್ದಾಳೆ ನೋಡಿ.
ಹ್ಞೂ, ಅದು ಮಾತ್ರ ಬರಲ್ಲ, ಅವಾರ್ಡ್ ಮಾತ್ರ ಬರಲ್ಲ.
ಫ್ರೆಂಡ್ಸ್ ನೋಡಿ, ಇನ್ನೊಂದು ಬಸ್ನ ಅರೇಂಜ್ ಮಾಡಿಕೊಟ್ರು. ಈಗ ಇನ್ನೊಂದು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಮತ್ತು ಅರ್ಧ ರೋಡಲ್ಲಿ ಈ ಥರ ಆಗಿಬಿಟ್ರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ ಯಾರಿಗೇ ಆಗಲಿ. ಹಾಗೆ ನಮಗೆ ಟೈಮ್ ಕೂಡ ವೇಸ್ಟ್ ಆಯಿತು ಇವತ್ತು. ಆದರೆ ಏನು ಮಾಡೋದಕ್ಕಾಗಲ್ಲ, ಎಷ್ಟಾದರೆ ಅಷ್ಟು ನೋಡ್ಕೊಬರೋಣ ಅಂತೇಳಿ ಹೋಗಿದ್ವಿ ಅಷ್ಟೇ, ಇನ್ನೇನು ಮಾಡೋದಕ್ಕೂ ಆಗಲ್ಲ.
ಪಾಪ ಟೀಚರ್ ಆಗ್ಬೇಕು ಅಂತ ಇದ್ರು ಇವಾಗ.
ಖುಷಿ ಪಡು.
ಕನ್ನಡ ಕನ್ನಡ.
ಎಲ್ಲರೂ ಎಲ್ಲರೂ ಹೇಳಿ, ಉಪಾಧ್ಯಾಯರಿಗೆ ನಮಸ್ಕಾರಗಳು ಹೇಳಿ.
ಉಪಾಧ್ಯಾಯರಿಗೆ ನಮಸ್ಕಾರಗಳು. Good morning, teacher.
Good morning, teacher.
Attendance ಹಾಕ್ರಿ ಫಸ್ಟ್.
ಟೀಚರ್ ಪಾಠ ಮಾಡ್ತಾ ಇಲ್ಲಪ್ಪ.
ಟೀಚರ್ ನಮ್ಮನ್ನ ನೋಡ್ತಾನೆ ಇಲ್ಲ ಟೀಚರ್.
ಟೀಚರ್ ಪಾಠನೇ ಮಾಡ್ತಾ ಇಲ್ಲ. ಗಲಾಟೆ ಮಾಡೋರ್ನ
ಪನಿಷ್ಮೆಂಟ್ ಕೊಡ್ತಾರೆ, ಸೈಲೆಂಟ್.
ಪನಿಷ್ಮೆಂಟ್ ಮಾಡ್ತೀನಿ. ಪನಿಷ್ಮೆಂಟ್ ಮಾಡ್ತೀನಿ, ಪನಿಷ್ಮೆಂಟ್. ಜಗಳ ಮಾಡಿದ್ರೆ ಪನಿಷ್ಮೆಂಟ್. ಎಲ್ಲಾರು ಗೋಡೆ ಕುರ್ಚಿ ಹಾಕ್ಬಿಟ್ಟು ಕೂರಿಸ್ತೀನಿ.
ಬರ್ತಾ ಇಲ್ಲ.
ಏನಾದ್ರು ಟೀಚರ್
Madam. Hey, why you killing? No killing.
No sir.
No killing. You be quiet. You sit in your place, ma. Why you going somewhere and all? ನಾನು ಕೊಡ್ತೀನಿ ಬಾಮ. Sit in your place. Hey, ಇರಮ್ಮ ನೀನು. ಏ, ವಾಟರ್ ಬಾಟಲ್ ಕೊಡು, ವಾಟರ್ ಬಾಟಲ್. ವಾಟರ್ ಬಾಟಲ್ ಕೊಡಮ್ಮ.
ಅಲ್ಲ, ಸ್ಟೂಡೆಂಟ್ ಇಷ್ಟು ಗಲಾಟೆ ಮಾಡಿದ್ರೆ ಟೀಚರ್ ಹೆಂಗೆ ಮೇಂಟೈನ್ ಮಾಡೋದು ಹೇಳ?
ನಿನ್ನ ಹತ್ರನೇ ಐತಂತೆ. ಅವಳ ಹತ್ರ ಇಲ್ಲ ಅಂತೆ. ಅವಳ ಹತ್ರ ಇಲ್ಲ ಅಂತೆ ವಾಟರ್ ಬಾಟಲ್. ಏ, ನಿಮ್ಮ ಹತ್ರ ಈ ತರ ಎಲ್ಲ ಮಾಡಿದ್ರೆ ನಿಮ್ಗೆ ಪನಿಷ್ಮೆಂಟ್ ಕೊಡ್ತೀನಿ. Kneel down, kneel down. ಪರವಾಗಿಲ್ಲ, ನೀಲ್ ಪರವಾಗಿಲ್ಲ, ನೀಲ್ ಡೌನ್. ಬೇಡ ಬೇಡ. ನೀಲ್ ಡೌನ್ ಫಸ್ಟ್ ಮಾಡಿ ಬಾ. ಏಯ್, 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 ಕುತ್ಕೋ, ಸರಿಯಾಗಿ ಕುತ್ಕೊಳ್ಳಿ.
ಫೋನ್ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ ಇವ್ರಿಬ್ರು.
No, ma, hey, no taking video. Hey, no taking video, ma. Hey, no taking video, ma. No use phone. Hey, sit in your place, ma.
Front front. Two, three, 4, 5.
ಫೋಟೋ ಕೊಡಮ್ಮ, ಫೋಟೋ.
ಅಷ್ಟೇ ಅಷ್ಟೇ, ಹೇರ್ ಸ್ಟೈಲ್ ಮಾಡಿ, ಹೇರ್ ಸ್ಟೈಲ್ ಮಾಡಿ, ಹೇರ್ ಸ್ಟೈಲ್ ಮಾಡಿ, ಹೇರ್ ಸ್ಟೈಲ್ ಮಾಡಿ, ಹಂಗೆ ಬಿಟ್ಬಿಡಿ.
ಆಯ್ತಾ? ಎಷ್ಟು ಎರಡೇ. ಧನ್ಯವಾದಗಳು. ಮೌಲ್ಯ, ಮೌಲ್ಯ. ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ ನೋಡೋಣ. ಮೌಲ್ಯ. Thank you. Select ಮಾಡ್ತಾ ಇದ್ದಾಳೆ ಅವಳು ಮುತ್ಕೊಳಕ್ಕೆ. ಮಾಡ್ತಾ ಇದ್ದಾಳೆ. ಏಯ್! ನಿಮ್ಮ ಮಗಳು ಮುತ್ಕೊಟ್ಟು ನೆಕ್ಸ್ಟ್ ಯಾರು ಬರ್ತೀರಾ? ಆಕ್ಟಿಂಗ್ ಮಾಡ್ಬೇಕಂತೆ.
ಯಾರ?
ಮತ್ತೆ ಭಯ ಪಡ್ತಾಳೆ.
ఏ, దాని డాన్స్ చేసేదా అంటే అమలాపురం మనకైతుందా?
ಐದು ಪ್ರಾಣಿಗಳ ತರ ಆಕ್ಟಿಂಗ್ ಮಾಡ್ಬೇಕಂತ ಅಷ್ಟೇ. ಎಷ್ಟು ಈಸಿ ಗೊತ್ತಿದೆ ಗೊತ್ತಾ?
ಬೆಕ್ಕು.
ಎರಡಾಯ್ತು.
ಆಮೇಲೆ?
2, 1, ಗೋ.
ನಾಲ್ಕಾಯ್ತು, ಇನ್ನೊಂದು. ಹುಲಿ, ಹುಲಿ.
ಏನದು?
ಸಿಂಹ, ಸಿಂಹ. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲರೂ ಹೆಂಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಇದೊಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಫ್ರೆಂಡ್ಸ್, ನಿಮಗೆಲ್ಲ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Thanks for watching. Bye friends.